ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ದಿವ್ಯಾ. ವೀಕ್ಷಕರೇ, ಮೊನ್ನೆ ಅಷ್ಟೇ ಎಮ್ ಎಸ್ ಪಾಳ್ಯದ ರಸ್ತೆ ಕಾಮಗಾರಿಯ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ವರದಿಯಾಗಿತ್ತು. ಸೊ ಆ ಒಂದು ಸ್ಥಳೀಯರು ಇವತ್ತು ಸಹ ಮತ್ತೆ ನಮಗೆ ಅಲ್ಲಿನ ಭಾಗದ ಸಮಸ್ಯೆಗಳ ಬಗ್ಗೆ ಒಂದೆರಡು ಕ್ಲಿಪ್ಪಿಂಗ್ಸ್ನ ಕಳಿಸಿದ್ದಾರೆ ವೀಕ್ಷಕರೇ. ನೋಡೋಣ, ಈ ಒಂದು ಕ್ಲಿಪ್ಪಿಂಗ್ಸ್ನ ನಾವೇನು ನೋಡ್ತಾ ಇದ್ದೀವಿ, ಈ ಒಂದು ಕ್ಲಿಪ್ಪಿಂಗ್ಸ್ ಸಹ ಎಮ್ ಎಸ್ ಪಾಳ್ಯ ಭಾಗದಲ್ಲಿರುವಂತಹದ್ದೇ. ನಿನ್ನೆ ಆಗಿರುವಂತಹ ಒಂದು ರಸ್ತೆ ಗುಂಡಿ ನೋಡಿ ವೀಕ್ಷಕರೇ. ಇನ್ನ ಈ ಕಾಮಗಾರಿನೇ ಮುಗುದಿಲ್ಲ. ಅಲ್ಲಿನ ಅಧಿಕಾರಿಗಳು ಈಗೊಂದು ಗುಂಡಿ ನೋಡಿ, ಇದು ನಿನ್ನೆ ಆಗಿರುವಂತಹ ಒಂದು ಸಮಸ್ಯೆ ನಾವು ನೋಡ್ತಾ ಇದ್ದೀವಿ. ಈ ಒಂದು ಇಷ್ಟು ದೊಡ್ಡದಾದಂತಹ ಗುಂಡಿ ನಿನ್ನೆ ಆಗಿರುವಂತದ್ದು. ಅಲ್ಲಿನ ಸ್ಥಳೀಯರು ನಮಗೆ ವಿಡಿಯೋ ಮುಖಾಂತರ ನಮ್ಗೆ ಈ ಒಂದು ಕ್ಲಿಪ್ಪಿಂಗ್ನ ಕಳಿಸಿದ್ದಾರೆ. ಸೊ ಈ ಒಂದು ಗುಂಡಿಯನ್ನು ನಾವು ನೋಡ್ತಾ ಇದ್ದೀವಿ. ಮಳೆಗಾಲ ಆಗಿರೋದ್ರಿಂದ ಆ ಒಂದು ಗುಂಡಿ ಏನು ಅಷ್ಟು ದೊಡ್ಡದಾದಂತಹ ಗುಂಡಿ ಆಗಿದೆ. ಅಲ್ಲಿ ಮಳೆ ನೀರು, ಮಳೆ ಬಂತು ಅಂದ್ರೆ ನೀರು ತುಂಬಿಕೊಂಡ್ರೆ ಅಲ್ಲಿ ಓಡಾಡುವಂತಹ ವಾಹನಗಳಿಗಾಗ್ಲಿ ಅಥವಾ ನಡೆದಾಡುವಂತಹ ಜನರಿಗಾಗ್ಲಿ ಆ ಒಂದು ಗುಂಡಿ ಕಾಣೋದೇ ಇಲ್ಲ. ಯಾಕಂದ್ರೆ ಆ ಗುಂಡಿ ತುಂಬಾ ನೀರು ತುಂಬಿಕೊಂಡಿರುತ್ತೆ. ಸೊ ಏನೋ ಮಾಮೂಲಿ ಮಳೆ ನೀರು ಅನ್ನೋ ಲೆಕ್ಕಾಚಾರಕ್ಕಲ್ಲಿರೋರು ಜನರಾಗ್ಲಿ ಅಥವಾ ವಾಹನ ಸವಾರರಾಗ್ಲಿ ಓಡಾಡ್ತಾ ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಆ ಒಂದು ಗುಂಡಿಗೆ ಜನ ಬೀಳೋದೇ ಆಗಿರಬಹುದು, ಗಾಡಿಗಳು ಆಕ್ಸಿಡೆಂಟ್ ಆಗೋದಾಗಿರಬಹುದು, ಈ ರೀತಿಯ ಒಂದು ಸಮಸ್ಯೆಗಳಾಗ್ತಾ ಇದೆ. ಅಲ್ಲಿನ ಸ್ಥಳೀಯರು ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನ ಕಳಿಸಿದ್ದಾರೆ. ಬಟ್ ಮೊನ್ನೆನೂ ಸಹ ನಾವು ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಅಂದ್ರೆ ಒಂದು ಅಲ್ಲಿ ಏನು ಈ ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿ ಬಗ್ಗೆ ನಾವು ಸಹ ಪ್ರಸಾರ ಮಾಡಿದ್ವಿ ಈ ಒಂದು ಕಾಮಗಾರಿಯ ಬಗ್ಗೆ. ಆ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ನಾವು ಇದನ್ನೆಲ್ಲ ಸರಿ ಮಾಡ್ತೀವಿ ಅನ್ನೋದನ್ನು ಸಹ ನಮ್ಗೆ ಹೇಳಿದ್ರು. ಬಟ್ ಯಾವುದೇ ರೀತಿಯ ಒಂದು ಮತ್ತೆ ಬೀದಿ ಬಿ ಬಿ ಎಂ ಪಿಗೂ ಸಹ ಬೀದಿ ಲೈಟ್ಗಳಿಲ್ಲ ಅಲ್ಲಿ ಅನ್ನೋದನ್ನು ಸಹ ನಾವು ಬೆಸ್ಕಾಂಗೆ ಹೇಳಿದ್ವಿ. ಬಟ್ ಅದು ಒಂದು ಇನ್ನೂ ಇದುವರೆಗೂ ಯಾವುದೇ ರೀತಿಯಾದಂತಹ ಅಲ್ಲಿನ ಅಧಿಕಾರಿಗಳು ಇನ್ನೂ ಕ್ರಮ ತಗೊಂಡಿಲ್ಲ ಅಧಿಕಾರಿಗಳು. ಆದ್ರೆ ಆಗ್ಲಿ ಬಿಡು, ಮಾಡಿದ್ರೆ ಮಾಡ್ಲಿ ಬಿಡು, ಹೇಳಿದ್ರೆ ಹೇಳಿ ಬಿಡು ಅನ್ನೋ ಒಂದು ನೆಗ್ಲಿಜೆನ್ಸಿ. ಯಾಕಂತಂದ್ರೆ ಅಲ್ಲಿನ ಸಾವು ನೋವುಗಳು ಅವ್ರ ಮನೆಗಳಲ್ಲಿ ಆಗಿರೋದಿಲ್ಲ. ಯಾರ್ದೋ ಸಾವಾಗುತ್ತೆ ಅಥವಾ ಯಾರಿಗೋ ಆಕ್ಸಿಡೆಂಟ್ ಆಗುತ್ತೆ, ಯಾರೋ ನೋವು ತಿಂತಾರೆ. ಸೊ ಅವ್ರಿಗೆ ಏನಾಗ್ಬೇಕು, ನಮಗೆ ಏನಾಗ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಇನ್ನೂ ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ ಈ ಒಂದು ಈ ರೀತಿಯ ಒಂದು ಸಮಸ್ಯೆಗಳ ಬಗ್ಗೆ. ಈ ಮಳೆಗಾಲ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲೋ ಚಳಿ ಅಂತ ಇನ್ನೂ ಮಲ್ಕೊಂಡಿರ್ಬೇಕು. ಸೊ ಅವ್ರಿಗೆ ಎದ್ದೊಳಕ್ ಆಗ್ತಾ ಇಲ್ಲ, ಇನ್ನ ಚಳಿ ಬಿಟ್ಟಿಲ್ಲ ಅನ್ಸುತ್ತೆ ವೀಕ್ಷಕರೇ. ಸೊ ಇರ್ಲಿ, ಇದೇ ರೀತಿಯಾದಂತಹ ವಿಡಿಯೋ ಕ್ಲಿಪ್ಪಿಂಗ್ಗಳು ನಮ್ಮ ಚಾನಲ್ಗೆ ಪ್ರತಿ ದಿವಸ ಬರ್ತಾ ಇದ್ದಾವೆ. ಸೊ ಪ್ರತಿ ದಿವಸ ನಾವು ಸಹ ಪ್ರಸಾರ ಮಾಡ್ತಾ ಇದ್ದೀವಿ. ಇದೇ ರೀತಿಯಾದಂತಹ ಅಧಿಕಾರಿಗಳು ನೆಗ್ಲಿಜೆನ್ಸಿಯನ್ನ ಮುಂದುವರಿಸ್ತಾ ಹೋದ್ರೆ ನಾವಂತೂ ಅವ್ರು ಬೆನ್ ಬಿಡೋದಿಲ್ಲ. ಪ್ರತಿ ದಿವಸ ಅವ್ರನ್ನ ಬೆನ್ ಹಟ್ಟತಾನೆ ಇರ್ತೀವಿ, ಪ್ರತಿ ದಿವಸ ಅವ್ರನ್ನ ಕಾಡ್ತಾನೆ ಇರ್ತೀವಿ ಸಮಸ್ಯೆಗಳ ಬಗ್ಗೆ. ಜನರ ಸಮಸ್ಯೆಗಳನ್ನ ಸರಿಪಡಿಸೋವರೆಗೂ ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾನೆ ಇರ್ತೀವಿ.
ಎಸ್ ವೀಕ್ಷಕರೇ, ಅವರು ಅಧಿಕಾರಿಗಳೇ, ನಿಮಗೂ ಸಹ ನಾವ್ ಹೇಳೋದಿಷ್ಟೇ, ಈ ಒಂದು ಜನರ ಸಮಸ್ಯೆಗಳಿಗೆ ಕಿವಿಗೊಡಿ, ಜನರ ಸಮಸ್ಯೆಗಳನ್ನ ಸರಿಪಡಿಸಿ, ಬಗೆಹರಿಸಿ, ಅದರ ಬಗ್ಗೆ ಆದಷ್ಟು ಎಚ್ಚರ ವಹಿಸಿ. ಇಲ್ಲ ಅಂತಂದ್ರೆ ನಾವೇ ನಿಮ್ಮನ್ನ ನೇರವಾಗಿ ಭೇಟಿ ಮಾಡ್ಬೇಕಾಗುತ್ತೆ. ನೇರವಾಗಿ ಭೇಟಿ ಮಾಡಿ ನೀವು ಏನು ಮಳೆ ಅಂತ ಚಳಿ ಅಂತ ಮಲಗಿದ್ದೀರಾ, ಸೊ ನಿಮ್ಮನ್ನ ಬಡಿದೆಬ್ಬಿಸುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಆದಷ್ಟು ಎಚ್ಚೆತ್ಕೊಳ್ಳಿ, ನಾವು ನಿಮ್ಮನ್ನ ನೇರವಾಗಿ ಭೇಟಿ ಮಾಡೋ ತರ ಮಾಡ್ಕೋಬೇಡಿ. ವೀಕ್ಷಕರೇ, ನಿಮ್ಮ ಭಾಗದಲ್ಲೂ ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಸಮಸ್ಯೆಗಳಿದ್ದಲ್ಲಿ ವಾಟ್ಸಪ್ ಮುಖಾಂತರ ನಮ್ಮ ಚಾನಲ್ಗೆ ನೀವು ಸಹ ವಿಡಿಯೋಗಳನ್ನ ಕಳಿಸಬಹುದು. ನಿಮ್ಮ ಸಮಸ್ಯೆಗಳಿಗೆ ನಾವು ಧ್ವನಿ ಆಗ್ತೀವಿ. ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರಲಿ ಅದನ್ನ ವಿಡಿಯೋ ಮುಖಾಂತರ, ವಾಟ್ಸಪ್ ಮುಖಾಂತರ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನ ನಮ್ಮ ಚಾನಲ್ಗೆ ಕಳುಹಿಸಿ, ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗಿರ್ತೀವಿ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.